ಪ್ರೆಸ್ ಕ್ಲಬ್ಬಲ್ಲಿ ನಡೆಯುವಂಥ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಕರ್ತ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಭಾಳ ವಿಶೇಷವಾಗಿ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ನಮ್ಮ ರಾಷ್ಟ್ರ ನಾಯಕರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಯವರು ಪ್ರಥಮ ಬಾರಿಗೆ ಕರಾವಳಿ ಭಾಗಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಕ್ಕೆ ಭಾಗವಹಿಸಲಿಕ್ಕಿದ್ದಾರೆ. ಅದರೊಟ್ಟಿಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ವೀಕ್ಷಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ನಾವು ಬೈಂದೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರನ್ನ ಆ ಸಮಾವೇಶಕ್ಕೆ ಕರ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಾವು ರ್ಯಾಲಿ ಮುಖಾಂತರ ಮಂಗಳೂರಿಗೆ ಹೋಗಬೇಕಂತ ಇಚ್ಛೆ ಮಾಡಿದ್ದೇವೆ. ಮತ್ತು ಹೆಜಮಾಡಿಯಲ್ಲಿ ಬೈಂದೂರು ಕ್ಷೇತ್ರದ ಈ ಒಂದು ರ್ಯಾಲಿ ಐದು ಗ್ಯಾರಂಟಿಯ ಟ್ಯಾಬ್ಲ ಮೂಲಕ ನಾವು ಹೆಜಮಾಡಿಯಲ್ಲಿ ನಿಂತು ಉಡುಪಿ ಜಿಲ್ಲೆ ಇನ್ನುಳಿದ ನಾಲ್ಕು ಕ್ಷೇತ್ರದ ರ್ಯಾಲಿಯನ್ನು ಒಟ್ಟಿಗೆ ಸೇರಿ ಅಲ್ಲಿಂದ ಮಂಗಳೂರಿಗೆ ಎರಡು ಗಂಟೆಗೆ ಕಾರ್ಯಕರ್ತರ ಸಮಾವೇಶಕ್ಕೆ ನಾವು ಭಾಗವಹಿಸಬೇಕನ್ನೋ ತೀರ್ಮಾನ ಮಾಡಿದ್ದೇವೆ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ಪಕ್ಷದ ಮುಖಂಡರುಗಳು ನಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ. ನಾವು ಅಟ್ಲೀಸ್ಟ್ ನಮ್ಮ ಕ್ಷೇತ್ರದಿಂದ ಐದು ಸಾವಿರ ಜನರನ್ನು ಕರ್ಕೊಂಡು ಹೋಗುವಂಥ ರೀತಿಯಲ್ಲಿ ತಯಾರಿ ಮಾಡಿಕೊಂಡಿದ್ದೇನೆ. ಮತ್ತು ಗ್ಯಾರಂಟಿ ಕಾರ್ಯಕ್ರಮವನ್ನು ಅನುಷ್ಠಾನ ಆದಮೇಲೆ ನಮ್ಮ ಜಿಲ್ಲೆಯಲ್ಲಿ ಮೊತ್ತ ಮೊದಲ ಕಾರ್ಯಕ್ರಮ ಇವತ್ತು ಸಂಘಟನೆ ಮಾಡಿದ್ದೇವೆ. ಅದಕ್ಕೋಸ್ಕರ ಸಾಕಷ್ಟು ಜನರಿಗೆ ಈ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ ಸಮಸ್ಯೆಯಿಂದ ಬೇರೆ ಬೇರೆ ತೊಂದರೆಯಿಂದ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಜನರಿಗೆ ಇದನ್ನು ಸಿಗ ಸಿಗ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಸರ್ಕಾರ ಇವತ್ತು ತಾಲೂಕಿನ ಗ್ಯಾರಂಟಿ ಕಮಿಟಿ, ನಮ್ಮದು ಕುಂದಾಪುರ ಮತ್ತು ಬೈಂದೂರು ತಾಲೂಕಲ್ಲಿ ಎರಡು ಕಮಿಟಿಗಳು ರಚನೆ ಮಾಡ್ತೇವೆ. ಉಡುಪಿ ಜಿಲ್ಲೆಗೆ ಒಂದು ಜಿಲ್ಲಾ ಮಟ್ಟದ ಒಂದು ಕಮಿಟಿ ರಚನೆ ಆಗ್ತದೆ. ಇವಾಗಲೇ ಲೀಸ್ಟನ್ನು ಕೆ ಪಕ್ಷಕ್ಕೆ ಮುಖಂಡರ ಮೂಲಕ ಅಲ್ಲಿ ಕಳಿಸಿಕೊಟ್ಟಿದ್ವಿ. ಅದು ಆದೇಶ ಆದಮೇಲೆ ಎಲ್ಲೆಲ್ಲಿ ವಾರ್ಡಲ್ಲಿ ಮೀಟಿಂಗ್ ಮಾಡಿ ಯಾರಿಗಾಗಿಲ್ಲ ಅವರ ಅರ್ಜಿಯನ್ನು ತಕ್ಕೊಂಡು ಅವರಿಗೆ ಆ ಗ್ಯಾರಂಟಿ ಕೊಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಮಿಟಿ ಮೂಲಕ ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಬಹುಶಃ ಇದನ್ನು ಜನರಿಗೆ ಹತ್ತಿರ ಹೋಗಬೇಕಾದ್ರೆ, ಜನರ ಅಧಿಕಾರಿಗಳನ್ನ ಕರೆದು ಮಾತಾಡಬೇಕಾದ್ರೆ ಅದಕ್ಕೆ ಅಧಿಕಾರದ ವ್ಯವಸ್ಥೆಯಲ್ಲಿ ಒಬ್ಬರ ಅಧ್ಯಕ್ಷರಾಗಬೇಕಾಗತ್ತೆ, ಕಮಿಟಿ ಮಾಡಬೇಕಾಗತ್ತೆ. ಅದನ್ನು ಮಾಡಿ ಆ ಅಧ್ಯಕ್ಷರು ಮತ್ತು ಕಮಿಟಿ ಮೂಲಕ ಪ್ರತಿ ವಾರ್ಡಲ್ಲಿ ಮೀಟಿಂಗ್ ಮಾಡಿ ಯಾರು ಇದರಿಂದ ವಂಚಿತರಾಗಿದ್ದಾರೆ, ಯಾರು ನಿಜವಾದ ಫಲಾನುಭವಿಗಳಿದ್ದಾರೆ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಇವತ್ತು ಈ ತೀರ್ಮಾನ ಕೈಗೊಂಡಿದೆ. ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕಾರ್ಯಕರ್ತರು ಒಟ್ಟಿಗೆ ಭಾಗವಹಿಸ್ತಾ ಇದ್ದಾರೆ. ಬಹುಶಃ ಸಿದ್ದರಾಮಯ್ಯ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಧೀಮಂತ ನಾಯಕರು, ನಮಗೆ ರಾಜಕೀಯ ಗುರುಗಳು, ಅವರು ಇವತ್ತು ಮಂಗಳೂರು ಜಿಲ್ಲೆ ಬರುವಾಗ ನಾನು ಶಕ್ತಿ ಮೀರಿ ಈ ಕ್ಷೇತ್ರದ ಜನರನ್ನ ನಮ್ಮ ನಾಯಕರ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೇನೆ. ಪಕ್ಷದ ಸಭೆ ಎಲ್ಲ ಮುಗಿದಿದೆ, ನಾಳೆ ಒಂದು ವೀಕ್ಷಕರ ಸಭೆ ಇದೆ, ಮುಗಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತೀರ್ಮಾನ ಮಾಡಿದ್ದೇನೆ. ಮತ್ತು ಮೊನ್ನೆ ನಿಮ್ಗೆ ಗೊತ್ತಿದೆ, ಕೊಲ್ಲೂರು ಅವಧಿ ಮುಗಿದು ತುಂಬ ದಿವಸ ಆದರೂ ಸಹ ಎರಡು ಬಾರಿ ಕೇಸ್ ಹಾಕಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಅಧಿಕಾರದ ದಾಹ ಇದೆ. ಕೊಲ್ಲೂರು ಆಡಳಿತ ವ್ಯವಸ್ಥೆಯನ್ನು ಸರ್ಕಾರ ನಮ್ಮದಿದೆ, ಅವಧಿ ಮುಗ್ದಿದೆ, ಮತ್ತು ಪುನಃ ಅವಧಿ ಬೇಕಂತ ಹೋಗಿ ಕೋರ್ಟ್ಗೆ ಹೋದು ಕೋರ್ಟ್ ಕೇಸನ್ನು ವಜಾ ಮಾಡಿದ್ರು. ಮೊನ್ನೆ ಕಾಲ್ಫರ್ ಮಾಡ್ತಕ್ಕಂಥದ್ದು ಬಿ ಜೆ ಪಿಯ ಲೀಡ್ರು ಕಾಲ್ಫರ್ ಮಾಡ್ತಕ್ಕಂಥದ್ದು ಕೇಸಿದ್ದ ಸಂದರ್ಭದಲ್ಲಿ ಕಾಲ್ಫರ್ ಮಾಡಿದ್ದಾರೆ ಅನ್ನುವ ದೃಷ್ಟಿಯಲ್ಲಿ ಕೋರ್ಟಿಗೆ ಮೆಟ್ಲು ಹತ್ತಿದ್ದಾರೆ. ಎಂಥ ಅಧಿಕಾರದ ಭಾರತೀಯ ಜನತಾ ಪಾರ್ಟಿ ಆಸೆ ದೇವಸ್ಥಾನದ ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಇಲ್ಲ, ನಮ್ಮ ಅವಧಿ ಮುಗ್ದಿದೆ, ಇನ್ನೊಬ್ಬರಿಗೆ ಅವಕಾಶ ಸಿಕ್ಕಲಿ ಅವರು ಆಡಳಿತ ವ್ಯವಸ್ಥೆಯಲ್ಲಿ ಅವ್ರು ಕೆಲಸ ಮಾಡಲಿ ಅನ್ನೋ ದೃಷ್ಟಿಕೋನ ಬಿಟ್ಟು ಬರೇ ತಕರಾರು ಮಾಡಿ ದೇವಸ್ಥಾನ ಅಂತ ಪವಿತ್ರವಾದ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಅದನ್ನು ಅಲ್ಲಿ ಸ್ವಚ್ಛವಾದ ಒಂದು ಆಡಳಿತ ಕೊಡಬೇಕು ದೃಷ್ಟಿಕೋನದಲ್ಲಿ, ಆ ದೃಷ್ಟಿಕೋನ ಇಲ್ಲದೆ ಅದನ್ನು ಯಾವುದು ಬಾಡಿ ಇರಬಾರ್ದು ಅನ್ನುವ ಒಂದು ಹುನ್ನಾರ ಭಾರತೀಯ ಜನತಾ ಪಾರ್ಟಿ ಮಾಡಿದಂತ ಕಾಣ್ತಾ ಇದೆ. ಇದಕ್ಕೆ ನಾವು ಕೋರ್ಟ್ ಮುಖಾಂತರ ಅದಕ್ಕೆ ನ್ಯಾಯವನ್ನು ತರಿಸುವಂಥ ಕೆಲಸವನ್ನು ಎಲ್ಲ ತಯಾರಿಯನ್ನು ಮಾಡ್ಕೊಳ್ತೇವೆ ಅನ್ನೋ ಮಾತನ್ನು ಹೇಳಿ ಕಲಿಬೇಕಾಗ್ತದೆ. ಬೇರೆ ಅವ್ರಿಗೆ ಒಂದೇ ಒಂದು ನಗರ ಸರ್ ನಗರ ಟೌನ್ ಪಂಚಾಯತಿನ ನಾಮಿನೇಟ್ ಮೂರು ಸದಸ್ಯರು ಕೊಟ್ಟಿದ್ದಾರೆ ಎಲ್ಲಿ ಸರ್ಕಾರಕ್ಕೆ. ಮಂತ್ರಿಗಳ ಹತ್ರ ಲೆಟರ್ ಬರೆದ ಇವ್ರು ಹೋಗಿ ಅಬ್ಜೆಕ್ಷನ್ ಮಾಡಿದ್ದಾರೆ. ಪ್ರತಿ ಸರ್ಕಾರ ಅವ್ರ ಸರ್ಕಾರ ಬಂದಾಗ ನಾಮಿನೇಟ್ ಎಲ್ಲ ಮಾಡಿದ್ದಾರೆ. ನಾನು ಯಾವುದು ತಕರಾರು ಇತ್ತಿಲ್ಲ. ನಮ್ಮ ಸರ್ಕಾರ ಬಂದಾಗ ನಾಮಿನೇಟ್ ಮಾಡ್ತಕ್ಕಂಥ ನಮ್ಮ ಸರ್ಕಾರ ಉಸ್ತುವಾರಿ ಸಚಿವರಿಗಿದೆ, ಇವರು ಹೋಗಿ ಸ್ವತಃ ಹೋಗಿ ಅಬ್ಜೆಕ್ಷನ್ ಮಾಡಿದ್ದಾರೆ, ನಾಮಿನೇಟ್ ಮಾಡಬಾರ್ದು ಅಂದ್ರೆ. ಅಂದರೆ ಈ ನಿಮ್ಮ ಕಾಲದಲ್ಲಿ ನಾಮಿನೇಟ್ ಮಾಡಬೇಕು, ನಮ್ಮ ಸರ್ಕಾರ ಬಂದರೆ ಮಾಡಬಾರ್ದು ಅಂದರೆ ಈ ದ್ವಂದ್ವ ನೀತಿ ಭಾರತೀಯ ಜನತಾ ಪಾರ್ಟಿಯನ್ನು ಬಿಡಬೇಕು. ತಮ್ಮ ಸರ್ಕಾರ ಬಂದಾಗ ಅವ್ರು ಮಾಡೋದು, ನಮ್ಮ ಸರ್ಕಾರ ಬಂದರೆ ನಾವು ಮಾಡೋದು, ಅವಧಿ ಮುಗಿದ ಮೇಲೆ ಮತ್ತೊಂದು ಸರ್ಕಾರ ಯಾವ ಸರ್ಕಾರ ಬಂದು ಮಾಡಬೇಕಂತ ಸಹ ಮೊದಲಿನ ಸಂಪ್ರದಾಯ ಬಂದದ್ದು. ಅದು ಬಿಟ್ಕೊಂಡು ಹೋಗಿ ಅಬ್ಜೆಕ್ಷನ್ ಕೊಡ್ತಕ್ಕಂಥ ಕೆಲಸ ನಾನು ಮಾಡಲಿಲ್ಲ, ಅವ್ರು ಮಾಡಿದ್ದಾರೆ. ಅವ್ರು ಮಾಡೋದಕ್ಕೆ ನಾನೆಲ್ಲೂ ಹೋಗಿ ತಕರಾರು ಇತ್ತಿಲ್ಲ.
ನನ್ನ ಕೆಲಸ ಆಗಲಿ, ನನ್ನ ಕ್ಷೇತ್ರ ನಾನು ಲಕ್ಷ್ಮಣ ಇದ್ದಾಗಲೂ ಕೆಲಸ ಮಾಡಲಿಕ್ಕೆ ನಾನು ಒಂದೇ ಒಂದು ತಕ್ಕಳು ಮಾಡಲ್ಲ. ಸುಕುಮಾರ್ ಶೆಟ್ಟಿ ಇದ್ರು ಒಂದು ಅಬ್ಜೆಕ್ಷನ್ ಕೊಡಲ್ಲ, ಒಂದು ಅವ್ರ ವಿರುದ್ಧ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೀಲ್ಲ. ನಾವು ಆ ರೀತಿ ಜಾಯ ಮಾಡ್ತೇವೆ. ಆದ್ದರಿಂದ ಅದ್ರ ಬಗ್ಗೆ ಅವರು ಕೆಲಸ ಮಾಡಿ ಮೆಟ್ಲು ಹತ್ತಬೇಕಾಗುತ್ತೆ, ಅಧಿಕಾರಿಗಳ ಹತ್ರ ಹೋಗ್ಬೇಕಾಗುತ್ತೆ, ಮಂತ್ರಿಗಳ ಹತ್ರ ಹೋಗ್ಬೇಕಾಗುತ್ತೆ. ಅವರು ತೋರಿಸುವಂಥ ಕೆಲಸ ಆ ಶಾಸಕರದ್ದು, ನಂದಲ್ಲ. ಐದು ತಿಂಗಳು ಎಮ್ ಎಲ್ ಸಿ ಕೊಟ್ರಪ್ಪ, ಐದು ಆರು ತಿಂಗಳು ಮತ್ತೆ ಆಚೆಗೆ ಹೋದ್ರೆ ಅದಕ್ಕೆ ಏನು ಮಾಡ್ಲಿಕ್ಕಂತ?
ಒಂಬತ್ತು ತಿಂಗಳಿಗೆ ಒಂಬತ್ತು ತಿಂಗಳಿಗಲ್ಲ
ಹಾಂ ಹಾಂ ಒಂಬತ್ತು M L M L C ಐದು ತಿಂಗಳಲ್ಲಿ ಹೋದ್ರು,
ಎಮ್ ಎಲ್ ಸಿ ಐದೇ ತಿಂಗಳು.
ಕಾಂಗ್ರೆಸ್ ಬಂದು ಒಂಬತ್ತು ತಿಂಗಳು ಮಾಡ್ಕೊಂಡು ಆ ಕಡೆ ಹೋದ್ರು.
ಐದು ತಿಂಗಳಲ್ಲಿ ಎಮ್ ಎಲ್ ಸಿ ಐದು ತಿಂಗಳಲ್ಲಿ ಆಚೆಗೆ ಹೋಗಿದ್ದಾರೆ. ಇದೆಲ್ಲ ರಾಜಕೀಯ ವ್ಯವಸ್ಥೆಯಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ ಇದೆಲ್ಲ ಇವತ್ತು ಬೇರೆ ಬೇರೆ ಸಮಸ್ಯೆಗಳಿಂದ ಕೆಲವರು ಹೋಗ್ತಾರೆ.
ಈ ಕಾಂಗ್ರೆಸ್ ಅಲ್ಲಿಗಿಂತ ಬಿಜೆಪಿಯಲ್ಲಿ ರುಚಿ ಜಾಸ್ತಿ ಸಿಗ್ತಾನಲ್ಲ ಇವರಿಗೆ.
ಅಲ್ಲಿ ರುಚಿ ಈಗ ಸ್ವಲ್ಪ ಜಾಸ್ತಿ.
ಅವಕಾಶಗಳು ಸಿಗ್ದಲ್ಲಿ
ಅಲ್ಲ, ಬಿ ಜೆ ಪಿಯಲ್ಲಿ ಅವಕಾಶ ಸಿಕ್ತು ಅಥವಾ ವಂಚಿತರಾದರೂ ಇದರಲ್ಲಿ ಇನ್ನು ಈಗ ಇನ್ನೊಂದು ತಿಂಗಳಲ್ಲಿ ಯಾರು ವಂಚಿತರಾತ್ರ ಅಂತ ನಿಮಗೆಲ್ಲ ಗೊತ್ತಾಗ್ತಲ್ಲ.
ಅಲ್ಲಿ ವಂಚಿತರಾದ್ರೆ ಇಲ್ಲಿ ಬಂದ್ರೆ, ಇಲ್ಲಿ ವಂಚಿತರಾದ್ರೆ ಅಲ್ಲಿ ಬಂದ್ರು. ಏನ್ ಮಾಡ್ತಾರೆ ಕಾರ್ಯಕರ್ತರು? ಏನ್ ಮಾಡ್ಬೇಕು?
ಕಾರ್ಯಕರ್ತರು ಇವತ್ತು ಯಾವ ಲೀಡ್ರು ಹೋದ್ರು ಯಾವುದೇ ಪಕ್ಷ ಕ್ಷೀಣಿಸುವುದಿಲ್ಲ. ಕಾರ್ಯಕರ್ತರು ಏನಿದ್ದಾರೆ ಅವ್ರು ಎಷ್ಟು ತನಕ ಆ ಪಕ್ಷದಲ್ಲಿ ಇರ್ತಾರೆ, ಆ ಪಕ್ಷಕ್ಕೆ ಅಧಿಕಾರಕ್ಕೆ ಹೋಗ್ಲಿಕ್ಕಾಗತ್ತೆ. ಕಾಂಗ್ರೆಸ್ ಪಕ್ಷ ನಾವು ಅಧಿಕಾರದಲ್ಲಿ ಇಲ್ಲ. ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ ಗೆದ್ದಿದೆ ಅಂದರೆ ಕಾರ್ಯಕರ್ತರಿಂದ. ಆದ್ದರಿಂದ ಕಾರ್ಯಕರ್ತರ ಒಂದೊಂದ್ಸರಿ ಎಲ್ಲೋ ಒಂದ್ಸರಿ ಅವರ ನೋವಿಗೆ ಕೆಲಸ ಮಾಡದಿದ್ರೆ ಪಕ್ಷ ಸೋಲುತ್ತೆ. ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ, ಮನಸ್ಸು ಬಿಚ್ಚಿ ಕೆಲಸ ಮಾಡ್ತಾರೆ, ಅಧಿಕಾರಕ್ಕೆ ಹೋಗ್ತಾರೆ. ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಹೋದಂಥ ಸಂದರ್ಭದಲ್ಲಿ ಸ ಪಕ್ಷದ ಪ್ರಣಾಳಿಕೆ ಒಟ್ಟಿಗೆ ನಿಷ್ಠಾವಂತ ಕಾರ್ಯಕರ್ತರ ತಂಡ ಕೆಲಸ ಮಾಡಿದೆ. ಆದರೆ ನಮ್ದು ಎರಡು ಜಿಲ್ಲೆಯಲ್ಲಿ ಹಿಂದುತ್ವ ಹೆಸರಲ್ಲಿ, ಬೇರೆ ಬೇರೆ ಭಜನೆಗಳ ಹೆಸರಲ್ಲಿ ಸ್ವಲ್ಪ ತಪ್ಪು ಕೆಲಸ ಇದಾಗಿ ತೊಂದರೆ ಆಗಿದೆ. ನಮ್ಗೆ ಅದು ಒಪ್ಕೊಳ್ತೇವೆ. ಆದರೆ ನಾವು ದೇವಸ್ಥಾನದ ಹಿಂದೆ ರಾಜಕಾರಣ ಮಾಡಲಿಲ್ಲ. ನಾವೇನು ಅಭಿವೃದ್ಧಿ ಕೆಲಸದ ಹೆಸರಲ್ಲಿ ಓಟ್ ಕೇಳಿದ್ದೇವೆ. ಇವಾಗಲೇ ಪಕ್ಷದ ಲೀಡರ್ಗಳು ಹೇಳಿದ್ದಾರೆ, ಬೈಂದೂರು ಲೋಕಸಭಾ ಚುನಾವಣೆಗೆ ತಾವು ಸಜ್ಜು ಮಾಡಿಕೊಳ್ಬೇಕಂತ. ನನಗೆ ಸ್ವಲ್ಪ ನಮ್ಮ ಮನೆ ವೈಯಕ್ತಿಕ ಕಾರ್ಯಕ್ರಮ ಇದೆ, ಅದನ್ನು ಮುಗಿದ ಮೇಲೆ ನಾನು ಬೂತ್ ಮೀಟಿಂಗನ್ನು ಮಾಡ್ತೇನೆ ಮತ್ತು ಗ್ರಾಮೀಣ ಕಾಂಗ್ರೆಸ್ ರಚನೆ ಮಾಡಿ ರಚನೆ ಇದೆ, ಅವ್ರನ್ನ ಪುನಃ ಸಂಘಟನೆಗಳು ಮತ್ತು ನಮ್ಮ ಇಡೀ ಶಕ್ತಿ ಏನಿದೆ ಲೋಕಸಭೆ ಗ್ಯಾರಂಟಿ ಅನುಷ್ಠಾನ ಆದಮೇಲೆ ಲೋಕಸಭಾ ಚುನಾವಣೆ ಮೊದಲ ಚುನಾವಣೆ, ಈ ಚುನಾವಣೆಯನ್ನು ಪಕ್ಷಕ್ಕೆ ಗೆಲುವನ್ನು ತಂದು ಕೊಡುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ.
ಕ್ಯಾಂಡಿಡೇಟ್ ಯಾರು? ಕುಮಾರ್ ಬಂಗಾರಪ್ಪ
ಅಲ್ಲ, ನಮಗೆ ಯಾರು ಅದು ನಮ್ಮ ಮಟ್ಟದಲ್ಲಿಲ್ಲ, ಅದು ಹೈಕಮಾಂಡ್ ಮಟ್ಟದಲ್ಲಿದೆ. ಮಧು ನಿಲ್ಬೋದು ಅಥವಾ ಶಿವರಾಜ್ ಕುಮಾರ್ ಹೆಂಡತಿ ನಿಲ್ಬೋದು, ಮತ್ತೆ ಯಾರು ನಿಲ್ಬೋದು. ಪಕ್ಷ ಯಾರನ್ನೇ ಕೊಟ್ಟರೂ ಸಹ ನಾನೊಬ್ಬ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷ ಮುಖಂಡ, ಕಾಂಗ್ರೆಸ್ ಚಿಹ್ನೆ ಹಿಡ್ಕೊಂಡು ಹೋಗಿ ಓಟ್ ಕೇಳತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ಕಾಂಗ್ರೆಸ್.
ಸರ್, ಉಡುಪಿ ಚಿಕ್ಕಮಗಳೂರಿಗೆ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಗೆಲ್ಲಿಸುವ ಒಂದು ಪ್ರಯತ್ನ ಇದೆ
ಎಲ್ಲ ಪ್ರಚಾರ ನಡೀತಿದೆ. ಜಯಪ್ರಕಾಶ್ ಹೆಗ್ಡೆ ಹತ್ರ ನಾನು ಮೀಟ್ ಆಗಿಲ್ಲ. ಅವರು ಬಂದರೆ ಸ್ವಾಗತ ಇದೆ, ನಂದು ಸ್ವಾ ನಂದು ವೈಯಕ್ತಿಕ ಸ್ವಾಗತ ಇದೆ. ಆಕಾಂಕ್ಷಿಗಳೇ ತುಂಬ ಇದ್ದಾರೆ, ಚಿಕ್ಕಮಗಳೂರು ಇದ್ದಾರೆ, ಇಲ್ಲೂ ಇದ್ದಾರೆ. ಪಕ್ಷ ಆಕಾಂಕ್ಷಿಗಳ ಒಟ್ಟಿಗೆ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ನಂಗೆ ಗೊತ್ತಿಲ್ಲ. ಚಿಕ್ಕಮಗಳೂರಲ್ಲಿ ಮೂರು ನಾಲ್ಕು ಕ್ಯಾಂಡಿಡೇಟ್ ಇದೆ, ಉಡುಪಿಯಲ್ಲೂ ಕ್ಯಾಂಡಿಡೇಟ್ ಆಕಾಂಕ್ಷಿಗಳಿದ್ದಾರೆ. ಪಕ್ಷ ಇರುವ ಆಕಾಂಕ್ಷಿಗಳಲ್ಲಿ ಓಟ್ ಕೊಡ್ತಾರೆ ಅಥವಾ ಬೇರೆಯವ್ರು ಬಂದರೆ ಕೊಡ್ತಾರೆ, ಅದು ಪಕ್ಷಕ್ಕೆ ಬಿಟ್ಟದ್ದು. ನಾವು ಯಾರನ್ನೇ ಕೊಟ್ಟರು ನಾವು ಪಕ್ಷಕ್ಕೆ ಕೆಲಸ ಮಾಡ್ತೀವಿ.
ಅಲ್ಲ, ನೀವು ಹೆಗ್ಡೆಯರ್ ಬಂದ್ರೆ ಸ್ವಾಗತ ಅಂತೇಳಿ ಹೇಳ್ತೀರಿ, ಆದ್ರೆ ಹೆಗ್ಡೆಯರ್ ಬೇಡ ಅಂತೇಳಿ ನಿಮ್ಮ ಪಕ್ಷದ ಕಾರ್ಯಕರ್ತರು ಒಂದು ಅಭಿಯಾನ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ.
ಅವರ ಸ್ವಂತ ಇದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ಬೋದು. ನನಗೂ ಹೆಗ್ಡೆರಿಗೆ ಒಂದು ಬಾಂಧವ್ಯ ಇದೆ, ಅವರ ಒಂದು ಕೆಲಸ ಕಾರ್ಯವೈಖರಿ ಬಗ್ಗೆ ನನಗೆ ಖುಷಿ ಇದೆ. ಪಕ್ಷ ಅವ್ರಿಗೆ ಟಿಕೆಟ್ ಕೊಟ್ಟರೆ ಕೆಲಸ ಮಾಡ್ತಾರೆ, ಅವ್ರಿಗೆ ಕೊಡದೆ ಬೇರೆಯವ್ರಿಗೆ ಕೊಟ್ಟರು ಕೆಲಸ ಮಾಡ್ತಾರೆ. ಈಗ ನಾನು ಬೇರೆ ಏನು ಹೇಳಲಿಕ್ಕೆ ಹೋಗುದಿಲ್ಲ. ಡಿ ಕೆ ಶಿವಕುಮಾರ್ ಉಡುಪಿ ಜಿಲ್ಲೆಯ ಒಂದು ಪುನರ್ರಚನೆ ಮಾಡೋ ತೀರ್ಮಾನ ತಗೊಂಡಿದ್ದಾರೆ. ಯಾರ್ಯಾರಿಗೆ ಯಾವ ಜವಾಬ್ದಾರಿ ಕೊಡೋದ್ರ ಬಗ್ಗೆ ಕೆಲವೊಂದು ರಾಜಕೀಯದಲ್ಲಿ ಬರೋ ತಿಂಗಳು ಕೆಲವು ರಾಜಕೀಯ ಬದಲಾವಣೆ ಇದೆ. ನೀವು ವೀಕ್ಷ ಆವಾಗ ನೋಡಿ, ಕೆಲವು ಬದಲಾವಣೆ, ಕೆಲವರು ಜವಾಬ್ದಾರಿ ಕೊಡ್ತಾರೆ, ಕೆಲವು ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಬರೋ ತಿಂಗಳಲ್ಲಿದೆ. ಆ ಎಲ್ಲವೆಲ್ಲ ಕೆಲಸವನ್ನು ಮಾಡಿದ ಮೇಲೆ ಮತ್ತೆ ಪುನಃ ನಾವು ಜನರ ಹತ್ರ ಹೋಗ್ತೇವೆ. ಪಕ್ಷ ಕಟ್ಟುವ ಕೆಲಸ ಒಂದು ಪ್ರಾಮಾಣಿಕ ಪ್ರಯತ್ನ ಕೇಳಲಿಕ್ಕೆ ಹೋಗಿಲ್ಲ. ಹಿಂದುತ್ವ ಮೇಲೆ ರಾಜಕಾರಣ ಮಾಡಲಿಲ್ಲ, ಧರ್ಮ ಧರ್ಮದ ಮೇಲೆ ವಿಷ ಬೀಜ ಬಿತ್ತಿ ರಾಜಕೀಯ ಮಾಡಲಿ ಕಾಂಗ್ರೆಸ್ ಪಕ್ಷ ಎಂದು ನಮ್ಗೆ ಈ ರೀತಿ ಹೇಳಿಕೊಡ್ಲಿಲ್ಲ. ನಾವು ನಮ್ಮ ನಾಯಕರು ಏನು ಹೇಳಿಕೊಟ್ಟಿದ್ದಾರೆ, ಹಿಂದುತ್ವ ಅವರು ಹಾಗೆ ಬೇರೆ ಬೇರೆ ಸಂಘಟನೆಗಳ ಮೂಲಕ ಬೇರೆ ಬೇರೆ ಜನರ ತಪ್ಪುದಾರಿ ತಕೊಂಡು ಹೋಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಎಂದೂ ಮಾಡೋದಿಲ್ಲ, ಮುಂದೂ ಮಾಡೋದಿಲ್ಲ. ನಮ್ಮ ಏನು ಪಕ್ಷ ಕೊಟ್ಟಿದ್ದ ತತ್ವ ಮೇಲೆ, ಪಕ್ಷ ಕೊಟ್ಟ ಕಾರ್ಯಕ್ರಮದ ಮೇಲೆ ಜನರ ಮನವನ್ನು ಪರಿವರ್ತನೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಐದು ಗ್ಯಾರಂಟಿ ಇದೇ ಭಾರತೀಯ ಜನತಾ ಇದು ಸುಳ್ಳು ಅಂತ ಹೇಳಿಕೆ ಕೊಟ್ಟದ್ದನ್ನು ನೀವು ನೋಡಿದ್ರಿ. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಹ ಈ ಗ್ಯಾರಂಟಿ ಹಿಂದೆ ಹೋಗಿದೆ. ಅವ್ರು ಏನು ನಮ್ಗೆ ಸುಳ್ಳು ಕೊಡುವುದಿಲ್ಲ ಅಂತ ಈಗ ಅಷ್ಟು ಏನು ಭರವಸೆ ಕೊಟ್ಟು ಐದು ಗ್ಯಾರಂಟಿ ಅನುಷ್ಠಾನ ಆಗಿದೆ, ಈಗ ಜನರಿಗೆ ಹೋಗಿ ಮುಟ್ಟಿದೆ. ಮುಂದೂ ಸಹ ಅದನ್ನು ಇದು ಬಿ ಜೆ ಪಿಯವ್ರಿಗೂ ಸಾಕಷ್ಟು ಜನ ಬಿ ಜೆ ಪಿಯವರು ತಗೊಂಡಿದ್ದಾರೆ ತಗೊಂಡಿದ್ದಾರೆ ನಮ್ಗೆ ಗೊತ್ತಿತ್ತಲ್ಲ, ಬಿ ಜೆ ಪಿಯವರು ತಗೊಂಡಿದ್ದಾರೆ, ಎರಡು ಸಾವಿರ ತಗೊಂಡಿದ್ದಾರೆ, ಯುವ ನಿಧಿ ತಗೊಂಡಿದ್ದಾರೆ, ಬಸ್ ಫ್ರೀ ಯೂಸ್ ಮಾಡ್ತಾ ಇದ್ದಾರೆ.
ಬಿಜೆಪಿಯವರಿಗೂ ಸಿಕ್ಕಿದೆ.
ಆದ್ರಿಂದ ಇದು ಭಾರತೀಯ ಸುಳ್ಳು ಹೇಳೋದು, ಸುಳ್ಳು ಹೇಳಿ ಹತ್ತು ಸುಳ್ಳು ಹೇಳಿದ್ರೆ ಜನ ನಂಬ್ತಾರಂತ ಅವ್ರ ಸಿದ್ಧಾಂತ. ನಮ್ದಾಗಲ್ಲ. ಸುಳ್ಳು ಹೇಳೋದಿಲ್ಲ, ನಿಜವಾದ ಜನರಿಗೆ ಒಂದಲ್ಲ ಒಂದಿನ ಜನ ಅರ್ಥ ಮಾಡ್ಕೊಳ್ತ ನಂಬಿಕೆ ಇದೆ. ಅಧಿಕಾರ ಇರಲಿಲ್ಲ, ಸರ್ಕಾರ ಅಧಿಕಾರಿಗಳ ಕೈಯಲ್ಲಿ ಅಧಿಕಾರ ಇತ್ತು, ಅಧಿಕಾರಿಗಳು ಮಾಡ್ತಾ ಹೋದರು. ನಿಮ್ಗೆ ಗೊತ್ತು ಅಧಿಕಾರಿ ಯಾವ ಮಟ್ಟದಲ್ಲಿ ಮಾಡ್ತಾರೆ ಅಂತ ನಾನು ಅದ್ರ ಬಗ್ಗೆ ಹೇಳೋಕೆ ಹೋಗುದು. ಈಗ ನಮಗೊಂದು ಕಾರ್ಯಕರ್ತರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರಿಗಳನ್ನ ಇಟ್ಕೊಂಡು ನಾವು ಜನರ ಹತ್ರ ಹೋಗ್ತೇವೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಈ ಮೂಲಕ ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಇನ್ನೊಂದು ವಾರ ಹತ್ತು ದಿನದ ಜನರ ಹತ್ರ ಹೋಗ್ತೇವೆ.
ಪಕ್ಷ ಪುನರ್ರಚನೆಗೆ ಕೆಲಸಕ್ಕೆ ಕೈ ನಮ್ಮ ಬ್ಲಾಕಲ್ಲಿ ಒಂದು ಅಧ್ಯಕ್ಷರನ್ನು ನೇಮಕಾತಿ ಮಾಡಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಪುನರ್ರಚನೆ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವರು ಕೈ ಕೈ ಎತ್ಕೊಂಡಿದ್ದಾರೆ ಎರಡೂ ಜಿಲ್ಲೆಯಲ್ಲಿ. ಬಹುಶಃ ಈ ಅಧಿವೇಶನ ಮುಗಿದ ಮೇಲೆ ಡಿ ಕೆ ಶಿವಕುಮಾರ್ ಆ ಕೆಲಸವನ್ನು ಮಾಡ್ತಾರೆ. ಅವರು ಪಕ್ಷ ಪುನರ್ರಚನೆಗೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಬ್ಲಾಕ್ ನಿಷ್ಕ್ರಿಯವಾಗಿದೆ ಅದನ್ನು ಬೇರೆ ಯುವಕರನ್ನು ನೇಮಕಾತಿ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಅದನ್ನು ಅವರ ಚಾಲನೆಯಲ್ಲಿ ಇದೆ. ಬಹುಶಃ ಇಡೀ ಡಿಸ್ಟಿಕ್ಕನ್ನು ಮತ್ತೆ ಪುನರ್ರಚನೆ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ ಅನ್ನೋ ಭಾವನೆ ಇದೆ.
ಎರಡ್ ಸಾವಿರದ ಹದಿಮೂರು.
ಸುಕುಮಾರ್ ಶೆಟ್ಟರು ಡಿ ಕೆ ಶಿವಕುಮಾರ್ ಲೆವೆಲಲ್ಲಿ, ಹೈಕಮಾಂಡ್ ಲೆವೆಲಲ್ಲಿ ಇದ್ದರು. ಇಲ್ಲಿ ಕಾರ್ಯಕರ್ತರ ಹತ್ರ ಅವ್ರೇನು ಮಾತಾಡಲಿಲ್ಲ, ಮಾತಾಡಲೂ ಇಲ್ಲ. ನಾನು ಸಹ ಸ್ವತಃ ಡಿ ಕೆ ಶಿವಕುಮಾರ್ ಅಂತ ಹೇಳಿದ್ದೆ, ನಾನು ಯಾರು ಬರೋದಕ್ಕೂ ನಂದು ಅಬ್ಜೆಕ್ಷನ್ ಇಲ್ಲ. ಪಕ್ಷಕ್ಕೆ ಯಾರೇ ತಗೊಳ್ಳಿ, ಪಕ್ಷದ ಸಿದ್ಧಾಂತ ಒಪ್ಪಿ ಯಾರು ಬಂದರೂ ನಂದು ಸ್ವಾಗತ ಇದೆ. ಆದ್ದರಿಂದ ಇದು ಗೂಬೆ ಕೂರಿಸುವಂಥ ಸುಕುಮಾರ್ ಶೆಟ್ಟರದ ವೈಯಕ್ತಿಕ ಏನು ಪ್ರಾಬ್ಲಮ್ ಇದ್ದರೆ ಅದು ಹೈಕಮಾಂಡ್ ಅಂತ ಹೇಳಬೇಕು, ಅಥವಾ ಅವ್ರು ಸೇರುವುದಿಲ್ಲ ಅಂತ ಅವ್ರು ಹೇಳಿಸಿಕೊಡ್ಬೇಕಾಗ್ತದೆ. ನಂದ್ರಲ್ಲಿ ಇದರಲ್ಲಿ ಹಸ್ತಕ್ಷೇಪ ಇಲ್ಲ. ನಾವು ಇವಾಗಲೇ ಉಡುಪಿ ಜಿಲ್ಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಐದಕ್ಕೆ ಐದು ಸೋತಿದ್ದೇವೆ. ಉಡುಪಿ ಜಿಲ್ಲೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ ಏನಾದ್ರು ಸ್ಥಾನಮಾನಗಳನ್ನು ಪಕ್ಷ ಗುರುತಿಸಿ ಕೊಡಬೇಕಾಗುತ್ತೆ. ಅದು ಪಕ್ಷ ಬಿಟ್ಟ ವಿಚಾರ. ಪಕ್ಷ ಕೊಡಲಿ ಕೊಡದೇ ಇರಲಿ, ನಾನೊಬ್ಬ ಸಕ್ರಿಯ ಕಾರ್ಯಕರ್ತನಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ, ಸರ್ಕಾರದ ಮಟ್ಟದಲ್ಲಿ ಜನರಿಗೆ ಸಹಾಯ ಮಾಡಲಿಕ್ಕಂಥ ಕೆಲಸ ಇವಾಗಲೂ ಮಾಡ್ತೇನೆ, ಮುಂದೆನೂ ಮಾಡ್ತೇನೆ.
ಈ ಎರಡು ಜಿಲ್ಲೆಯಲ್ಲಿ.
ಉಸ್ತುವಾರಿ ಸಚಿವರ ಹತ್ರ ಮಾತಾಡಿದರು. ಅವ್ರ ಹತ್ರ ಈಗಲೇ ಕಾರ್ಯಕರ್ತರ ಕೆಲವು ಕಮಿಟಿಗಳನ್ನು ನಾವು ಕೊಟ್ಟಿದ್ದೇವೆ. ಇನ್ನು ಕೆಲವು ಅನುಷ್ಠಾನ ಆಗಿದೆ, ಕೆಲವು ಆಗಿಲ್ಲ. ಮೊದಲು ಆ ಕಾರ್ಯಕರ್ತರ ಏನು ನಾವು ಆಸ್ಪತ್ರೆ ಕಮಿಟಿ ಆಗೋ ಬಾಕಿ ಇದೆ, ಕೆ ಡಿ ಪಿ ಬಾಕಿ ಇದೆ, ಅಕ್ರಮ ಟ್ರಿಬ್ಯುನಲ್ ಬಾಕಿ ಇದೆ. ಇದನ್ನೆಲ್ಲ ಅವರಿಗೆ ಮೊನ್ನೆ ನಿನ್ನೆ ಮೊನ್ನೆ ದಿನ ಕೂತ್ಕೊಂಡು ಮನದಟ್ಟು ಮಾಡಿದ್ದೇವೆ. ಸಹ ಈ ಕಮಿಟಿಗಳನ್ನು ಪೂರ ಅನುಷ್ಠಾನ ಮಾಡಿ ಎಲ್ಲ ಕಾರ್ಯಕರ್ತರಿಗೆ ಅವಕಾಶ ಕೊಡುವ ಆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಂತ ರಿಕ್ವೆಸ್ಟ್ ಮಾಡಿದ್ದೇವೆ. ದಿನೇಶ್ ಗೌಡರು ಹೇಳಿದ ಆರೋಗ್ಯ ಕಮಿಟಿ ನೇರವಾಗಿ ನನಗೆ ಕೊಡಿ, ನಾನು ಆರ್ಡರ್ ಮಾಡಿ ಕಳಿಸಿಕೊಡ್ತೇನೆ ಮಾತನ್ನು ಹೇಳಿ ಇಬ್ಬರು ಬ್ಲಾಕ್ ಅಧ್ಯಕ್ಷರುಗಳಿಗೆ ಅದರ ತಕ್ಷಣ ಕೊಡಲಿಕ್ಕೆ ಹೇಳಿದರೆ ಕೊಟ್ಟರು. ನಾಳೆ ನಾಡ್ದು ಹೋಗಿ ಅದು ಕೊಟ್ಟು ಅದನ್ನು ಮಾಡ್ತೀವಿ. ಎರಡನೇದಾಗಿ ಕಾರ್ಯಕರ್ತರಿಗೆ ನಾವು ಸ್ಪಂದಿಸ್ತಕ್ಕಂಥ ಕೆಲಸಕ್ಕೆ ನಾವು ಆಲ್ರೆಡಿ ಮಾತಾಡಿದ್ದೇವೆ. ಇನ್ನೂ ಅವರಿಗೆ ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕಂತ ಕೇಳ್ಕೊಂಡು ರಿಕ್ವೆಸ್ಟ್, ಜನಸಂಪರ್ಕ ಸಭೆ ಮತ್ತು ಜನರ ಸರ್ಕಾರ ಇದೆ, ಸರ್ಕಾರದ ಸಂದರ್ಭದಲ್ಲಿ ಏನು ಕೆಲಸ ಬಾಕಿ ಉಳಿದ ಅದೆಲ್ಲವನ್ನು ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಅವ್ರ ಮನಸ್ಸು ಒಲಿಸಿದ್ದೇವೆ. ಅವರು ಪ್ರತಿ ಬ್ಲಾಕಿಗೆ ಡೇಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವ್ರು ಬಂದ ಮೇಲೆ ನಮ್ಮ ಕಾರ್ಯಕರ್ತರೊಟ್ಟಿಗೆ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ಹಾಕ್ಕೊಳ್ತೇವೆ. ಅದಾದಮೇಲೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೆರಡು ಕಾರ್ಯಕ್ರಮ, ಈ ಗ್ಯಾರಂಟಿ ಫಲಾನುಭವಿಗಳೇನಿದೆ ಅವ್ರನ್ನ ಕರೆದು ಅವರನ್ನು ಸಮಾವೇಶ ಮಾಡ್ತಕ್ಕಂಥ ಸರ್ಕಾರ ಇವತ್ತು ತೀರ್ಮಾನ ತಗೊಂಡಿದೆ. ಉಸ್ತುವಾರಿ ಮಂತ್ರಿಗೆ ನಾವು ಡೇಟ್ ಕೇಳಿದ್ದೇವೆ. ನಿನ್ನೆ ದಿನ ಮಧು ಬಂಗಾರಪ್ಪನವರು ಸಹ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಸಮಾವೇಶ ನೀವು ಯಾವಾಗ ಮಾಡ್ತೀರಿ ಮೇಡಮ್, ಕೂಡಲೇ ಮಾಡಬೇಕು ಉಡುಪಿ ಜಿಲ್ಲೆಯಲ್ಲಿ ಅಂತ ಮನದಟ್ಟು ಮಾಡಿ ಶಿವಮೊಗ್ಗದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಆಲ್ರೆಡಿ ಅವರು ಮಧು ಬಂಗಾರಪ್ಪನವರು ಇಟ್ಟಿದ್ದಾರೆ. ನಾವು ಸಹ ಅಧಿವೇಶನ ಮುಗಿದ ತಕ್ಷಣ ನಮ್ಮ ಭಾಗದಲ್ಲಿ ಆ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.